ಬಂದ ಬಡ್ಡೆ ಮಗ ಬಾಬು, ಬರ್ಲಿ ಬರ್ಲಿ, ಸರಿ ಮಾಡಿಸ್ತೀನಿ ಈಗ.
ಒರೇ ಅಲ್ಲ, ಈ ಡಾಕ್ಟರ್ ಒಂದು ಇಲ್ಲಿಗೆ ಯಾಕೆ ಬಂದಿದೆ? ಈ ಡಾಕ್ಟರ್ ಇಂದು ಕೂಡ ನಿಮ್ದು ಯಾರು ಸೂಜಿ ಚುಚ್ಚಿಸ್ಕೊಳ್ಬೇಡಿ. ಒಂದು ಪೇಷಂಟಿಗೆ ಇವ್ರದ್ದು ಸೂಜಿ ಅವ್ರದ್ದು ಸೊಂಟದಲ್ಲಿ ಕಟ್ಟಾಕಿ ಮಣಿಪಾಲಕ್ಕೆ ಹೋಗಿ ಹೊರಗೆ ತೆಗೆದಿದ್ದಾರೆ. ಮತ್ತೆ ಈ ಡಾಕ್ಟರ್ ಏನ್ ಹೇಳ್ತದೆ ಗೊತ್ತಾ? ಪೇಷಂಟಿಗೆ ಫೋನ್ ಮಾಡಿ ಹೇಳ್ತದೆ, ನಮ್ದು ಸೂಜಿ ನಮ್ಗೆ ತಂದು ಕೊಡಿ ಹೇಳಿ. ಈ ಡಾಕ್ಟರ್ದು ನೌಕರಿ ಹೋಗ್ತಿದೆ, ಅದು ಗೊತ್ತಿಲ್ಲ. ಇಷ್ಟು ದೊಡ್ಡದು ಸೂಜಿ ಇಟ್ಕೊಂಡಿದ್ದಾವು, ಮತ್ತೆ ಪನಾರು ಪಕ್ಕಡು ಹಾತೋಡಿ ಸ್ಕೂಡಾಯ ಎಲ್ಲವೂ ಇಟ್ಕೊಂಡಿದ್ದಾವು. ಇವನು ಹಾಸ್ಪಿಟ್ಲ್ ಇಟ್ಕೊಂಡಿದ್ದಾವು, ಗ್ಯಾರೇಜ್ ಇಟ್ಕೊಂಡಿದ್ದಾವು. ನಮ್ದಕ್ಕೆ ಒಂದು ತಿಳಿವಲ್ದು. ಅವ್ರದಕ್ಕೆ ಸೂಜಿ ಆ ಹೋಗ್ಲಿ, ನಮ್ದಕ್ಕೆ ಪಪ್ಪಿಗೆ ಹುಡುಕಿ ಹುಡುಕಿ ನಮ್ದು ಸುಸ್ತಾಗ್ತದೆ. ಸಲಾಮ್ ಅಲೈಕುಮ್, ಸಲಾಮ್ ಡಾಕ್ಟರ್ ಜಿ.
ಅರೆ ರೇ ಬಾಬು, ನಿನ್ನೆಲ್ಲ ಹುಡುಕ್ತಾ ಇದ್ದೆ ಬಾಬು. ಅಲ್ಲ ಬಾಬು, ಈ ಕಡೆ ಬಂದಿದೆ ಯಾವ್ದಾದ್ರು ಸಿನಿಮಾಕ್ಕ ಅಥವಾ ನಾಟಕಕ್ಕೆ ಡೈರೆಕ್ಷನ್ ಮಾಡಕ್ ಹೋಗಿದ್ದೇನ?
ಹಾಗೇನಿಲ್ಲ, ನಮ್ದಕ್ಕೆ
ನಿಮ್ದುಗೆ
ಅರೆ ನಮ್ದಕ್ಕೆ ಆಕಳು
ಇವು ಯಾವಾಗ ಕಡೆ ಬಂದ?
ನಮ್ದಕ್ಕೆ ಆಕಳು ಕೊಟ್ಟಿಗೆಗೆ ಬರಲಿಲ್ಲ, ಅದಕ್ಕ ಅದಕ್ಕ ಹುಡುಕ್ತಾ ಬಂದಿತ್ತು.
ಹಾ ನೋಡ್ ಬಾಬು, ನಿನ್ನ ಅಕ್ಕ ಏನಾದ್ರು ಆ ಕೇಶವನ್ ತೋಟಕ್ಕೆ ಹೋಗಿದ್ರ ಆ ಮಗ ಹೊಡ್ಕೊಂಡ್ ಮನೆಗ್ ಕಳಿಸ್ತಾನ. ಅಲ್ಲ ಅಪ್ಪು ತೋಟಕ್ಕೆ ಹೋಗಿದ್ರ ಅವ್ರು ಬಿಟ್ಟು ಕಳಿಸ್ತಾನ. ಆ ಬಡ್ಡಿ ಮಗ ಶಿವನ್ ತೋಟಕ್ಕೆ ಹೋಗಿದ್ರ ಇನ್ನ ಆಕಳ ಕಟ್ ಹಾಕಿ ಕಟ್ ಹಾಕಿ ಹಾಲ ತೆಗೆದು ಬೆಣ್ಣೆ ಮಾಡಿ ಮೊಸರು ಮಾಡಿ ತುಪ್ಪ ಮಾಡಿ ಕಳಿಸ್ತಾನ.
ಒಟ್ಟಾಕಿ
ಲೇ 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 ಬಾಬು,
ನಮ್ದು ಆಕಳಿಗೆ ಮುಟ್ಟಿದ್ರೆ ಅವ್ರದ್ದು ಬೆಣ್ಣೆ ತುಪ್ಪ ಎಲ್ಲ ಒಂದೇ ಸಲ ಹೊರಗೆ ಹಾಕಿ ಹೊಲ್ಲ ಮುರಿದು ಕಳಿಸ್ತದೆ. ಅದು ನಮ್ದು ಕಲ್ಗಡ್ಕಿಯಿಂದ ತಂದ ಆಕಳು ಗಟ್ಟಿ ಮುಟ್ಟಾಗಿದೆ, ಗಟ್ಟ ಹತ್ತಿ ಮಚ್ಚಳಿಗೆ ಬಂದಿದೆ.
ಲೇ ಬಾಬು, ನಾನು ನಿನ್ನ ವಯಸ್ಸು ಮೀರಿನೇ ಹೋಗಿದ್ದು ಅಲ್ಲ. ನೀ ಬಡ್ಡಿ ಮಗ ಹೆಂಗ ನಂಗೆ ಗೊತ್ತೇನ? ನಮ್ದಕ್ಕೂ ನಿಮ್ದಕ್ಕೂ ನಿಮ್ದಕ್ಕೂ ನಮ್ ಮುಂದೆ ಹಿಂದೆ ಎಲ್ಲ ಹಾಕಿಬಿಟ್ಟು ಒಂದೇ ಸರಿ. ಅಲ್ಲವೇ ನೀನು ಆ ಹಣ್ಣು ಮಾರೋ ಹುಡುಗಿ ಪಪ್ಪಿ ಹುಡುಕ್ತಾ ಇದ್ದಾನ.
ಅರೇ, ಈ ಬಡ್ಡಿ ಮಗಂದು ಡಾಕ್ಟರ್ನಿಗೆ ಸೂಜಿ ಚುಚ್ಚಿದ್ದು ಒಂದೇ ಗೊತ್ತಿದೆ ಅಂದುಕೊಂಡಿದ್ದಾವು.
ಆ ನೋಡ್ ಕಳ್ಳ ನನ್ ಮಗ ಸಿಕ್ಕಂಬಿದಂಗೆ.
ಊರಿಂದು ಉಸಾಪರಿ ಎಲ್ಲವೂ ಗೊತ್ತಾಗ್ತಾವು. ಯಾರಿಗೆ ಯಾರು ಲವ್ ಮಾಡ್ತದೆ, ಎಲ್ಲಿ ಹೋಗ್ತದೆ, ಎಲ್ಲಿ ಬರ್ತದೆ, ಎಲ್ಲವೂ ಗೊತ್ತಾಗ್ತದೆ. ಈ ಹಾ ನೋಡು ನೋಡು ಡಾಕ್ಟರ್ ಅದು ನಮ್ದು ಪಪ್ಪಿಗೆ ನಮ್ದು ಪ್ಯಾರ್ ಮಾಡ್ತಾರೆ, ಅವ್ರದಕ್ಕೆ ನಮ್ದಕ್ಕೆ ಪ್ಯಾರ್ ದೊಡ್ಡದು ಐತಿ.
ಹೇಳ. ಏ ಬಾಬು, ನಿಜ ಹೇಳ, ನೀನು ಆಕಿ ಲವ್ you ಮಾಡ್ತಿ ಹೆಂಗ?
ಹಾ, ನಮ್ದು ಅವ್ರದ್ದು ಪ್ಯಾರ್ ಮಾಡ್ತಾರೆ.
ಏ
ನಮ್ದಕ್ಕೆ ಅವ್ರದಕ್ಕೆ ಪ್ಯಾರ್ ದೊಡ್ಡದಾಯ್ತಿ.
ಮತ್ತ ನನ್ಗೂ ಲವ್ ಮಾಡಕತ್ತ ಆಕಿ.
ಹಾ, ನಿಮ್ದಕ್ಕೂ ಮಾಡ್ತದೆ, ನಮ್ದಕ್ಕೂ ಮಾಡ್ತದೆ.
ಮತ್ತ
ಅಂದ್ರೆ ನಮ್ದು ಇಬ್ಬರಿಗೂ ಮೂರು ಮೂರು ಕೊಟ್ಟು ಹೋಗಿದೆ.
ಲೇ ಬಾಬು, ನಮ್ಮ ಹತ್ರ ಇರ್ತೈತಿ ಮೂರ್ ಮೂರು, ಆಕಿ ಕಾಲ ಎಲ್ಲಿರ್ತವ ಮೂರ?
ಅರೆ, ನಮ್ದಕ್ಕೆ ಮೂರರ ಮೇಲೆ ಪೆಟ್ಟು ಕೊಟ್ಟು ಅದು ನಿಮ್ದು ಭಟ್ರದು ಭಟ್ರದು ಹಣೆಗೆ ಎಳಿತಾರಲ್ಲ ನಾಮ, ಅದು ಕೊಟ್ಟು ಹೋಗಿದೆ.
ಓ ತಿರುಪತಿ ವೆಂಕಟರಮಣ ಗೋವಿಂದ ಗೋವಿಂದ ನಾಮ ಗೋವಿಂದ ಗೋವಿಂದ.
ಅರೆ, ನಿಮ್ದು ಲವ್ ಗೋವಿಂದ, ನಿಮ್ದಕ್ಕೆ ಹೋಗು.
ಆಕಿ ನನ್ನ ಮನಸ್ಸಾರ ಪ್ರೀತಿಸ್ತಾಳ, ಆಕಿ ಮದುವೆ ಆಗ್ಬೇಕಂತ ಏನೇನೋ ಕನ್ಸ್ಕೊಂಡಿ ಮದ್ವೆ ಆಗ್ತೀನಿ ನೋಡ. ನೀ ಸುಮ್ಮನೆ ಅಡ್ಡ ಬರಕ್ ಹೋಗ್ಬೇಡ, ಆಕಿ ನನ್ನ ಲವ್ ಮಾಡ್ತಾಳ.
ಏ, ಅವ್ರದಕ್ಕೆ ನಮ್ದು ಲವ್ ಮಾಡ್ತದೆ, ನಮ್ದು ಅವ್ರದ್ದು ಪ್ಯಾರ್ದು ದೊಡ್ಡದು ಐತಿ, ನೀನು ಸುಮ್ನೆ ಹೋಗು.
ಲೇ ಬಾಬು, ಮತ್ತೆ ನನ್ ತಂಟೆ ಬರ್ಬೇಡ, ಮತ್ತೆ ಹೇಳ್ತೀನಿ ನೋಡು. ಆಕಿ ನಾ ಲವ್ ಮಾಡ್ತಾ ಇದ್ದೀನಿ, ನೀನ್ ಮತ್ತೆ ಮಧ್ಯೆ ಮಧ್ಯೆ ಬರಕ್ ಹೋಗ್ಬೇಡ. ಮತ್ತೆ ನೀನ್ ಹೇಳ್ತೀನಿ
ನಮ್ದಕ್ಕೆ ಚಾಕು ತೆಗೆದ್ರೆ ಇದ್ರೆ ನಿಮ್ದು ಹಲ ಹಲ ಮಾಡ್ತಾರೆ.
ನಮ್ದಕ್ಕೆ ಸೂಜಿ ತೆಗೆದ್ರೆ ನಿಂದ ಎಲ್ಲ ಬಾಡಿನೇ ಶೇಕ್ ಆಗ್ತೈತೆ.
ಅರೆ, ನಿಮ್ದು ಸೂಜಿ ಕಟ್ಟು ಮಾಡ್ತಿದ್ದಾವು.
ಏ ನಂಗೂ ಬರ್ತೈತಿ ನೋಡ್ ಬಾಬು, ನಂದು ನಿಂದು ಯಾಕೆ ಜಗಳ? ಸುಮ್ಮನೆ ಆಕಿ ಬರ್ಲಿ, ಆಕಿ ಬಂದ ತಕ್ಷಣ ಒಂದ್ಸಲ ಒಟ್ಟಿಗೆ ಕೇಳೋಣ ಏನ್ ಮಾಡ್ತಾಳ ಅಂತ.
ಅವ್ರದ್ದು ಬರೋವರೆಗೆ ನಮ್ದು ಇಲ್ಲೇ ಕಾಯ್ದುಕೊಳ್ಬೇಕು.
ಆಕಿ ಬರ್ತಾಳ, ಇದು ಮಾಮೂಲಿ ಜಾಗ ಹಾಕಿದ್ದ, ನಾನು ಇಲ್ಲೇ ಬಂದೆ ಅವಳಿ ಮಾತಾಡಕ್ಕೆ ಬೆಟ್ಟ ಬರ್ತಿದ್ದೆ. ಬರ್ಲಿ ಬರ್ಲಿ ಕೇಳೋಣ ಅಂತ.
ಅಲ್ಲ, ನಾ ಏನೋ ಪ್ರೀತಿ ಮಾಡೀನಿ ಅಂತ ಹೇಳಿ ಯಾರನ್ನ ಒಬ್ರನ್ನ ಕಟ್ಕೋಬೇಕಂದ್ರೆ ಎರಡು ಹಂದಿ ನಾಯಿ ಕಚ್ಚಿರ್ದಂಗ ಕಚ್ಚಾರ್ ಸಾಯ್ತಾವಲ್ಲ ಇವು. ಇರ್ಲಿ, ಪ್ರೀತಿ ಮಾಡಿದ ಕರ್ಮಕ್ಕೆ ಯಾರನ್ನಾರ ಒಬ್ರನ್ನ ಕಟ್ಕೋಬೇಕು. ಆದ್ರ ಹೆಂಗ್ ನೋಡಕತ್ತಾವ ನೋಡ್ರಿ ಎರಡು ಮಂಗ್ಯಗಳು. ನೋಡ್ಲಿ ನೋಡ್ಲಿ, ಒಂದು ಮಜಾ ಮಾಡ್ತೀನಿ. ಲಾ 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 ಲಾ.
ಲೇ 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 ಡಿಂಗರ್ ಬೆಳ್ಳಿ, ಅಲ್ಲ ಎಲ್ಲ ಹೋಗಿದೆ ಅಂತೀನಿ. ಇಷ್ಟು ದಿನ ದಿನ ಹುಡುಕಾಗತ್ತಿ, ಎಲ್ಲಿದ್ದಿ ಇಷ್ಟು ದಿನ?
ನಾನಾ ನಮ್ಮೂರಾಗ ಒಂದ್ ದೊಡ್ಡ ಜಾತ್ರೆ ಬಂದೈತಿ, ಆ ಜಾತ್ರೆ ನೋಡ್ಕೊಂಡ್ ಸುತ್ತ ಹರ್ಕೊಂಡ್ ಬಂದೆ.
ಮತ್ತ ಏ ನಿಮ್ಮೂರ್ ಜಾತ್ರೆ ಬಗ್ಗೆ ಕೇಳಕತ್ತಿಲ್ಲ, ನಮ್ಮೂರ್ ಜಾತ್ರೆ ಕೇಳಿನ? ನಮ್ಮೂರ ಎರಡು ಗುಡ್ಡ ತುತ್ತ ತುದಿದಿರೋ ಮಚ್ಚಳಿ ಎಂಬ ಒಂದು ಊರೈತಿ. ಆ ಊರಾಗ ಒಂದು ಆಗ ನಾಲ್ಕು ಹಳ್ಳಿ ಜನ ಸೇರಿ ಜಾತ್ರೆ ಮಾಡ್ತಾರ.
ಹೌದೌದು,
ಆ ಜಾತ್ರೆ ನೋಡಕ್ ಹೋಗೋಣ ಅಂತ ನಿಂಗೆ ಹುಡುಕ್ತಾ ಇದ್ದೆ, ನೀ ಬರ್ಬೇಕಿದ್ದ ಅದ್ ನೋಡಕ ಆ ಜಾತ್ರೆ ಭಾರಿ ಮಜಾ ಇರ್ತಿತ್ತು.
ಹಾ ಹಾ, ಬಾರಿ ಹೇಳಿದೆ ಬಿಡು. ಹೌದು, ನೀನೇ ಇಲ್ಲಿ ಸೇರ್ಬಿಟ್ರಲ್ಲ, ಏನ್ ನಿಮ್ದು ವಿಷಯ?
ಅದ ಅಂದ್ರ ನಾವು ಇಬ್ರು ಸೇರಿ ನಿನ್ನ ಬಗ್ಗೆ ಮಾತಾಡಕತ್ತೀವಿ.
ಸೇರಿ
ಏ ನಿಜ ಹೇಳ, ನೀನ ಯಾರಿಗೆ ಲವ್ ಮಾಡಕತ್ತಿ?
ಓ, ನಾನ್ ನಿಮ್ಮಿಬ್ರನ್ನ ಲವ್ ಮಾಡಾಕ.
ಏ ಬಾಬು, ಕೇಳಿಸ್ತಿದೇನಾ?
ಏ ಡಾಕ್ಟರ್ದು ಇವ್ರದು ನಮ್ದು ಇಬ್ರಿಗೆ ಲವ್ ಮಾಡ್ತದೆ
ಹಾ ಹಾ
ಎಸ್,
ಇಲ್ವಾ?
ಹೇಳ.
ನೋಡು, ನಾನು ಒಂದು ಈಗ ಫೈನಲ್ ಆಗಿ ಹೇಳ್ತದೆ, ನಿಂದು ಸರಿಯಾಗಿ ಕೇಳು.
ಹಾ ಹೇಳು. ಹಾ
ನೋಡು, ಇದು ಮುಂದಿಂದು ಭಾಗ ನಾನು ತಗೊಳ್ತದೆ, ಹಿಂದಿಂದು ಭಾಗ ನೀನು ತಗೋ.
ಏ ಬಾಬು, ಸುಮ್ಮನೆ ಯಾಕ ನಮ್ದು ಇಬ್ಬರು ಜಗಳ? ಮುಂದೆ ಹಿಂದೆ ಬೇಡ. ಏನಾಗಿದೆ ಅವ್ರಿಗೆ ಕೇಳ್ಬಿಡು ಏನ್ ಮಾಡೋ ಅಂತ ಹೇಳಿ. ಏ ನೀನೇ ಹೇಳ್ಬಿಡು ಏನ್ ಆಗ್ಬೇಕಂತೇಳಿ.
ಇಂಥ ಮಂದಿ ನಿಮ್ಗೆ ಎಲ್ಲಿ ಸಿಗ್ತಾರ ಹೊಡಿರಿ ಚಪ್ಪಾಳೆ.
ಏ
ಅರ್ಧ ನಿಂದು ಅರ್ಧ ನಂದು, ನನ್ನೇನು ಮೈದಾನ ಮಾಡ್ಕೊಂಡ ನೀವ ಬಂದು, ನೀ ಅರ್ಧ ಕುಯ್ಕೋ ನಾ ಅರ್ಧ ಕುಯ್ಕೊಂತೀನಿ ಅಂತೇಳಿ. ಆ ನೋಡ್ರಪ್ಪ, ನಾ ಒಂದು ವಿಚಾರ ಮಾಡಿ ಹೇಳ್ಬೇಕಂದ್ರ ನಿಮ್ಮಿಬ್ರೊಳಗ ಇಬ್ರನ್ನು ಬಹಳ ಪ್ರೀತಿ ಮಾಡೀನಿ, ಹಾಗಂತ ಇಬ್ರನ್ನು ಕಟ್ಕೊಳಕ್ ಬರಂಗಿಲ್ಲಲ್ಲ, ಅದಕ್ಕ ಒಂದು ಪಂದ್ಯ ಏರ್ಪಡಿಸೋಣ ಅಂತ.
ಬಂದೆ
ಪಂದ್ಯನ?
ಹೌದು, ನೀನ್ ನನಗೋಸ್ಕರ ಹಾಡ್ಬೇಕು, ಅವ್ರು ಬಾರಿಸ್ತಾರ.
ಅದು ಯಾವ ತರ ಪಂದ್ಯ? ಏ ನಾನು ಹಾಡ್ಬೇಕಾ? ಏ ನಿಮ್ದು ನನಗೆ ಹಾಡ್ಲಿಕ್ಕೆ ಬರಂಗಿಲ್ಲ ರೀ.
ನಮ್ದಕ್ಕೆ ರೆಡಿ ಇದ್ದಾವು,
ಅಲ್ಲ, ಇದ್ರ ಕುದುರೆ ಏನ್ ನಿಂತ ಇರ್ತತನ?
ನಮ್ದಕ್ಕೆ ರೆಡಿ ಇದಾವ, ಯಾವತ್ತೂ ರೆಡಿನೇ ಇರ್ತಾವ.
ಏ ನಾನ್ ರೆಡಿ ಇಲ್ಲ. ಯಾಕೆ ನಗಾಗತ್ತಿ? ನಂಗೆ ಹಾಡಕ ಬರಂಗಿಲ್ಲ.
ಹಾಡಕ್ ಬರಂಗಿಲ್ಲ. ಹಂಗಾರ ನಡಿ, ನಾ ಇವ್ ಕಟ್ಕೊಂತೀನಿ.
ಏ ಬೇಡ ಬೇಡ ಬೇಡ.
ಇವತ್ತು ಮದ್ವಿ ನಮ್ದು, ನಾಳೆ ಮುಂಜಾನೆ ಮಕ್ಳು ಸಾಲಿ ಹೋಗ್ತಾವ.
ಏ ಬೇಡ ಬೇಡ ಬೇಡ, ಕಷ್ಟ ಪಟ್ಟು ಹಾಡ್ತೀನಿ. ಆದ್ರೆ ಒಂದು ಕಂಡೀಷನ್, ನೀವು ಸ್ವಲ್ಪ ನಂಗೆ ಸಪೋರ್ಟ್ ಮಾಡೋ ಮತ್ತೆ.
ಏ ನಾ ಫುಲ್ ಸಪೋರ್ಟ್ ಮಾಡ.
ಹಾಡ್ತದೆ
ಹಾ ನಿಂದಕ್ಕೂ ಬಾರಿಸ್ತದೆ.
ಹಾಡ್ತದೆ, ನಮ್ದಕ್ಕೆ ಮಾಡ್ತದೆ.
ಅವನು ಬಾಯಾಗ ಹಾಡ್ತಾನ ನೋಡ್ರಿ ಈಗ.
ಅರೇ ಏ ನೀ ಸೈಡ್ ನಿಂದ್ರು.
ಮಾವ ಬಿದ್ದೈತಿ, ಕುಡಿ ಕುಡಿ.
ಅರೇ, ನಮ್ದು ಡಾಕ್ಟರ್ ಸೂಜಿ ಮುರಿದೋಯ್ತು
ಏನ್ ಕೊಂಡದ್ದು ಭಾರಿ ಅದೋ ಮಾರ ನಿಂದು ಬಾರಿಸಿ
ಬಂದ ತಣ್ಣೀರ್ ಪುಂಗಿ.
ಏ ಆಯ್ತು, ಏನ್ ಮಾಡುದು? ನಿನ್ನ ಹೇಳಿದ ಪ್ರಕಾರ ನಾ ಸೋತೆ ಅಂದಂಗ ಆತ.
ಏನಿಲ್ಲ ಬಿಡ ಮರಯ್ಯ, ಇನ್ನು ಹುರುಪನಾಗ ನಮ್ ಕುದುರೆ ಓಡಾಕತ್ತಿತ್ತು.
ನೀನ ನೀನು ಮೋಸಗಾರ್ತಿ ನಿನ್ನ ನೀನ
ನಾನ ನಾನು ಮೋಸ ಮಾಡಿನ?
ಮತ್ತ ಇಬ್ಬಿಬ್ರು ಲವ್ ಮಾಡಿ ಕೊನೆಗೊಂದು ಪಂದ್ಯ ಇಟ್ಟು ಕೊನೆಗೂ ಯಾರನ್ನ ಒಬ್ಬರು ಕೆಲ್ಸ್ಕೊಂಡು ಹೋಗ್ತೀಯ. ನಾವು ನಿಮ್ಮ ಲವ್ ಮಾಡಿ ನಾವು ಇರೋ ತಂದೆ ತಾಯಿ ಬಿಟ್ಟು ನಿಮ್ಮ ಜೊತೆ ಬಂದು ಆಮ್ಯಾಗ ಇರೋ ಸಲಹೆ ಕುಡ್ಕೊಂಡು ಗಟ್ರ ಬಿದ್ಕೊಂಡು ಎಲ್ಲೋ ಬಿದ್ದಿರ್ತೀವಿ. ಆಮ್ಯಾಗ ನೀವು ಇಂಥವ್ರ ಜೊತೆ ಹಾಯಾಗಿರ್ತೀವಿ, ನಮ್ಮ ಜೀವನನೂ ಹಾಯ ಮಾಡ್ತೀವಿ. ನೋಡ, ನೀನು ಮುಂದೆ ಹೇಳ್ತೀನಿ, ಇಂಥ ಗಂಡು ಮಕ್ಕಳ ಜೊತೆ ಜೊತೆ ಆಟ ಮಾಡಕ್ ಹೋಗ.
ನೋಡ್ದಿಲ್ಲ ಸಂಗೀತ.
ನೋಡಿ. ಈಗ ಅವ್ರದ್ದು ಎಷ್ಟು ಸುಸ್ತಾಗಿದೆ ನೋಡಿ.
ಹೌದು,
ಅವ್ರದ್ದು ಆಡ್ದು ಆಡ್ದು ಸುಸ್ತಾಗಿ ಹೋಗಿದೆ.
ನೀ ಬಾರ್ಸಿದ್ ಹೊಡ್ದಕ್ಕ ಅವ್ರು ಸೈಲೆಂಟ್ ಕೂತ್ಬಿಟ್ರು.
ಹಾ, ಅವ್ರದ್ದು ಸೈಲೆಂಟ್ ಕೂತಿದೆ, ನಮ್ದು ಬಾರ್ದದಕ್ಕೆ ಅವ್ರದ್ದು ಅವ್ರದ್ದು ತಣ್ಣಗೆ ಹೋಗಿದೆ.
ಏನಂಗ ಮೀಟಿ ಮೀಟಿ ಟಂಚನ ಹೊಡೆದೋದು.
ಏನ್ ಮಾಡುವಂತಿ ಅದು ಕೊನೆಗೂ ನಾನು ಮೋಸ ಮಾಡ್ಬಿಟ್ಟೆ ನೀನು. ನೋಡು ಬಾಬು,
ನಿನಗೆ ಶುಭವಾಗಲಿ ಮಗನೇ.
ನಿಮ್ದಕ್ಕೆ ಹೋಗು ಈಗ, ನಿಮ್ದಕ್ಕೆ ಹೋಗು. ನಮ್ದು ನೋಡ್ಕೊಳ್ತದೆ.
ಎಲ್ಲಿ ಬರ್ಬೇಕು?
ಮೋಸ ಮಾಡ್ಬಿಟ್ಟಿ. ನೀ ಕೆಲಸ ಪಾಠ ಯಾರು ಕಲಿಸಿಲ್ಲ ಫಸ್ಟ್.
ಆಹಾ, ಹೌದು.
ಇನ್ ಮುಂದೆ ಯಾರು ಇಂಥ ಹುಡುಗಿ ನೋಡಿಲ್ಲ ಆಗಿದೆ ನಾನು.
ಆಹಾ, ಏನು ಮಾಡಕ್ಕಾಗಲ್ಲ.
ಈಗ ಏನ್ ಮಾಡ್ತಿ?
ಆಯ್ತು, ನಿಮ್ದಕ್ಕೆ ಹೋಗು.
ಶರಣೋ ಶರಣು.
ನಮ್ದು ಬರ್ತದೆ, ನಮ್ದು ನೋಡ್ಕೊಳ್ತಾವ ಈಗ.
ಕೇಲ್ ಖತಮ್, ನಾಟಕ ಬಂದ್ ಹೋಗ್ ಸುಮ್ ಮಕ್ಕೊಂಬಿಡು.
ಕೊಟ್ಟ ಪ್ರೀತಿ ಹೆಂಗ ಮರೆಯುವುದೆಳ ಹೆಂಗಸ? ಮೋಸಗಾತೀನಿ ಹುಡುಗಿ, ಮೋಸಗಾತೀನಿ, ಮೋಸಗಾತೀನಿ ಹುಡುಗಿ, ಮೋಸಗಾತೀನಿ. ಏನು ಮಸ್ತ ಮಾಡಿದೆ ಹುಡುಗಿ ಪ್ರೀತಿ ಒಳಗ ನೀ ಆಕ್ಟಿಂಗ್, ನೀ ಕಲಸಿದಂತ ಪಾಠ
ಬರ್ತೀನಿ ಅಬ್ಬು.
ಅಲ್ಲ, ಒಬ್ನ ಹೊಂಟೆ, ನಾನು ನಿನ್ ಜೋಡಿ ಬರ್ತೀನಿ.
ಏ ಬಾರ ಆಕಿ
ನಾನು ನಿಮ್ದಕ್ಕೆ ಚಂದಾಗಿ ನೋಡ್ಕೊಳ್ತೀನಿ. ಏ
ನೀನು ಕಟ್ಕೊಂಡ್ರೆ ಬರೋ ತನಕ ಬಾರ್ಸ್ ಬಾರ್ಸ್.
ಬಾ ಮತ್ತೆ. ಏ ನೀ ಎಷ್ಟು ಬೇಕಾ ಬಾರಿಸ್ಕೊ ಆಕಿಗ, ನಾನು ಎಲ್ಲೋ ಹೋಗ್ತೀನಿ.
ಏ ಪ್ರಿಯತಮ, ಪ್ರಿಯತಮ,
ಅವನು ಕೈ ಯಾಕೆ ಕರೀತದೆ?
ಯಪ್ಪ ನಿನ್
ಏ ನಮ್ದು ಹೋಗುವ, ನಮ್ದು ಅಲ್ಲಿ ಹುಲುಬೈಲಿದೆ, ಹುಲುಬೈಲಿಗೆ ಹೋಗುವ.
ಹುಲಿ? ಯಾವ ಯಾವ
ನಿಮ್ದಕ್ಕೆ ಗೊತ್ತಿಲ್ಲ, ನಮ್ದು ಹುಲುಬೈಲು.
ಓ ಪ್ರಿಯೆ,
ಯಪ್ಪ ಪ್ರಿಯತಮ ಬಾ.
ಓ ಪ್ರಿಯೆ.
ನೀನ್ ಬಾರ್ಸೋ ಹೊಡ್ತಕ್ಕ ನಾನು ಎಲ್ಲಿ ಬೆಳಗ್ಗೆದ್ದು ಮಾನಸಿಕ ಆಗಿ ಹುಚ್ಚಾಸ್ಪತ್ರೆ.
ಯಾಕ ನಮ್ದು ಆ ತರ ಬಾಸಿದೆ, ನಿಮ್ದು ಗೊತ್ತಾಗ್ಲಿಲ್ಲ ಅದು.
ನೀ ಮೀಟಿದ್ ನೋಡ ನನಗ್ ಗೊತ್ತಾತ.
ಬಿಡು, ನಾವು ಇಬ್ಬರದು ಈಗ ಖುಷಿಯಾಗಿರುವ ಅವನದಕ್ಕೆ ನೀನು ಮರ್ತು ಬಿಡು.
ಇದನ್ ತೆಗಿ ನೀನು ಕೊಳ್ಳಾಗಿಂದ, ನೀನ್ ಕಟ್ಕೊಂಡ್ರೆ ಜೋಡ್ ಅಲ್ಲ. ಬಾಯಲೆ ನೀನು ಮದುವೆ ಮಾಡ್ಕೊಂಡ್ರೆ ಇದು ಜೋಡ ಇರ್ತತನ?
ಹಾ ಏ ಅದು ಆಮೇಲೆ, ಈಗ ನಾವು ಇಬ್ಬರು ಜೋಡಿಯಾಗಿ ಹೋಗುವ ಬಾ.
ನಾವಲ್ಲ.
ಏ ಬಾ ಬಾ, ಹೋಗುವ ಹೋಗುವ ಬಾ.